ಪುಳಿಯೋಗರೆ ಗೊಜ್ಜು ಮಾಡಿದ್ದೀವಿ ಇವತ್ತು ತಿಂಡಿ. ಬೆಳಗಿನ ತಿಂಡಿಗೆ ಪುಳಿಯೋಗರೆ ಗೊಜ್ಜು ಎಲ್ಲ ಕಲಿಸ್ಬೇಕು. ಸೋಮವಾರ ಇವತ್ತು, ಪ್ರತಿ ಸೋಮವಾರ ಪುಳಿಯೋಗರೆ ಮಾಡ್ತೀವಿ. ದೇವರು ವಾರ, ನಮ್ಮ ಮನೆ ದೇವ್ರ ವಾರ. ಹಂಗಾಗಿ ಬೇಗ ಪುಳಿಯೋಗರೆ ಆದರೆ ಬೇಗ ಎಲ್ಲ ನೆಲ ಎಲ್ಲ ಸ ಕ್ಲೀನಿಂಗ್ ಮಾಡಿ ದೇವರು ಸಾಮಾನೆಲ್ಲ ತೊಳೆದು ಪೂಜೆ ಮಾಡಬೇಕು ಅಂತ ಬೇಗ ಆಗುತ್ತೆ ಅಂತ ರೊಟ್ಟಿ ದೋಸೆ ಚಪಾತಿ ಮಾಡಲ್ಲ, ಪುಳಿಯೋಗರೆ ಅಥವಾ ಚಿತ್ರಾನ್ನ ಮಾಡ್ತೀವಿ. ಪುಳಿಯೋಗರೆ ರೆಡಿಯಾಗಿದೆ, ಎಲ್ಲ ಕಲಿಸ್ಬೇಕು. ನಮ್ಮ ಗುಂಡ ಆಟ ಆಡ್ತಾ ಐತೆ ಪೋರ್ಟಿಕದೊಳಗೆ. ನಮ್ಮ ಗುಂಡ ಆಟ ಆಡ್ತೈತೆ. ಇಲ್ಲೋಡು ಅನಂತ ಸೂರ್ಯ, ತಾತ ಹೆಂಗಪ್ಪ ಗೊರಕೆ ಹೊಡಿಯೋದು? ಆ ಹಂಗಂತಾನ. ರಾಮಚಿತ್ತ ಮಾಡು, ರಾಮಚಿತ್ತನ ರಾಮಚಿತ್ತ ಮಾಡು. ರಾಮಚಿತ್ತ ರಾಮಚಿತ್ತ ರಾಮಚಿತ್ತ. ಅಂಬ ಹೆಂಗೆ ಕೂಗೋದು? ಅಂಬಾ ಅಂತೈತ, ಅಂಬಾ ಅಂತೈತ. ಹೆಂಗಂತೈತ ಅಂಬ? ಆ ಹೆಂಗ ಅಂಬ ಅಂಬದು? ಗುಂಡು ಹಲೋ, ಹೆಂಗ ಅಂಬ ಅಂಬದು? ಗುಂಡ ಗುಂಡ ತಾತ ದೋಸೆ ತಿಂತಾ ಇದ್ದಾರೆ ಇಬ್ರು. ದೋಸೆ ಮಸಾಲೆ ದೋಸೆ ಮಾಡ್ತಾ ಇದ್ದೀವಿ ಇವತ್ತು ತಿಂಡಿ, ಬೆಳಗಿನ ತಿಂಡಿ. ಚಟ್ನಿ ಮಾಡಿದ್ದೀವಿ ದೋಸೆಗೆ. ಶೇಂಗಾ ಬೀಜ ಮತ್ತು ಕೊಬ್ಬರಿ, ತೆಂಗಿನಕಾಯಿ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಕೊತ್ತಿಮೀರಿ ಸೊಪ್ಪು, ಹುಣಸೆಹಣ್ಣು ಎಲ್ಲ, ಉಪ್ಪು ಎಲ್ಲ ಹಾಕಿ ಚಟ್ನಿ ಮಾಡಿದ್ದೀವಿ ದೋಸೆಗೆ. ಇವತ್ತು ಆಲೂಗಡ್ಡೆ ಪಲ್ಯ ಮಾಡಿಲ್ಲ. ಇವತ್ತು ತಿಂಡಿ ದೋಸೆ ಚಟ್ನಿ ಮಾಡಿದ್ದೀವಿ. ಮತ್ತು ಇದೇ ರೀತಿ ಡೈಲಿ ಲಾಗ್ ವಿಡಿಯೋಗಳ್ನ ಹಾಕ್ತಾ ಇರ್ತೀವಿ. ನಮ್ಮ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಾವು ಹಾಕುವ ಹೊಸ ಹೊಸ ವಿಡಿಯೋಗಳು ನಿಮಗೆ ನೇರವಾಗಿ ಬಂದು ತಲುಪ್ತವೆ.
ಮಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀವಿ. ಮಸೊಪ್ಪು ಬೆಳಗ್ಗೆ ದೋಸೆ ಚಟ್ನಿ ಎಲ್ಲ ಮಾಡಿದ್ವಿ. ಈಗ ಮಸೊಪ್ಪು ಸಾಂಬಾರು ಮಾಡ್ತಾ ಇದ್ದೀವಿ. ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಹುಳಿ ಸೊಪ್ಪು, ಚಿಕ್ಕೆ ಸೊಪ್ಪು ಅಂತಾರೆ, ಹುಳಿ ಸೊಪ್ಪು ಎಲ್ಲ ಒಂದು ನಾಲ್ಕು ಥರ ಸೊಪ್ಪು ಹಾಕ್ಬಿಟ್ಟು ಮಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಬೇಳೆ, ತೊಗರಿಬೇಳೆ ಎಲ್ಲ ಬೆಂದಿದೆ, ಬೇಯ್ತಾ ಇದೆ. ತೊಗರಿಬೇಳೆ ಎಲ್ಲ ಬೇಯ್ತಾ ಇದೆ. ಮತ್ತು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಚ್ಚಿಟ್ಕೊಂಡಿದ್ದೀವಿ. ಎಲ್ಲ ಹಾಕ್ಬಿಟ್ಟು ಮಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಅನ್ನ ಹಾಕ್ತಾ ಐತೆ. ಮಸೊಪ್ಪು ಸಾಂಬಾರು ಅಲ್ಲೇ ಒಂದೆರಡು ವಿಸಲ್ ಆಗೈತೆ, ಸಾಂಬಾರು ಆಗೈತೆ. ಯಾವ ರೀತಿಯಾಗಿ ಮಾಡಿ ಆಗೈತೆ ಸಾಂಬಾರು ಅಂತ ನೋಡೋಣ. ಮಸೊಪ್ಪು ಸಾಂಬಾರು ರೆಡಿ ಆಗೈತೆ. ಈಗೆಲ್ಲ ಮಸೀತೀನಿ, ಮಸಿಬಿಟ್ಟು ಒಗ್ಗರಣೆ ಹಾಕ್ತೀನಿ. ಮಸೊಪ್ಪು ಮಸ ಮಸೊಪ್ಪು ಮಸಿಯೋದು ಇದು ಗುಂಡು. ಇದರಲ್ಲಿ ಮಸಿತಾ ಇದ್ದೀನಿ ಮಸೊಪ್ಪು. ಇದರಲ್ಲಿ ಚೆನ್ನಾಗಿ ಎಷ್ಟೋ ಜನ ಮಿಕ್ಸಿಗೆ ಹಾಕ್ಬಿಡ್ತಾರೆ, ಮಸು ಮಸ್ತ್ರೆ ಚೆನ್ನಾಗಿರಲ್ಲ ಅಂತ ಮಿಕ್ಸಿಗೆ ಹಾಕ್ತಾರೆ. ಮಿಕ್ಸಿಗೆ ಹಾಕಿದ್ರೆ ಒಳ್ಳೆ ಗಂಧ ಇದ್ದಂಗಿರುತ್ತೆ, ಚೆನ್ನಾಗಿರಲ್ಲ, ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರ ನಾವು ಯಾವಾಗಲೂ ಇದೇ ಥರನ ಸಾಂಬಾರು, ಸೊಪ್ಪಿನ ಸಾರನ್ನ ಬದನೆಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಿ, ತರಕಾರಿ ಸೊಪ್ಪು ಎಲ್ಲ ಹಾಕಿರ್ತೀವಿ. ಈ ಥರ ಚೆನ್ನಾಗಿ ಮಸಿತೀವಿ. ಈ ಥರ ಚೆನ್ನಾಗಿ ಮಸಿತೀವಿ. ಮಸ್ಬಿಟ್ಟು ಒಗ್ಗರಣೆ ಕೊಡ್ತೀವಿ. ಚೆನ್ನಾಗಿರುತ್ತೆ. ರೊಟ್ಟಿ, ದೋಸೆ, ಚಪಾತಿ, ಮುದ್ದೆ, ರೈಸು ಎಲ್ಲ ತಿನ್ಬೋದು. ಮಸೊಪ್ಪು ಸಾರು. ಅದು ಅರ್ಸಿತಾತದ ಮೂತಿ ಹೆಂಗಪ್ಪ ಇರೋದು? ಹಂಗ ಹಂಗ ತೋರ್ಸಲ್ವಾ ತೋರ್ಸಲ್ವಾ ತೋರ್ಸಲ್ವಾ? ನಿಮ್ಮ ಅಮ್ಮನ ಮೂತಿ ಇರೋದು ಹೆಂಗೆ? ಹಂಗ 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 ಹಂಗ. ಅಲ್ಲ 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 ಅಲ್ಲ. ಪುಸಜ್ಜಿ ಮೂತಿ ಇರೋದು ಹೆಂಗೆ? ಪುಸಜ್ಜಿದು ಪುಸಜ್ಜಿ ಮೂತಿ ಇರೋದು ಹೆಂಗೆ? ಎಲ್ಲಿ ಎಲ್ಲಿ ಪುಸಜ್ಜಿ ಮೂತಿ ತೋರ್ಸು. ಹಂಗ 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 ತೋರಿಸ್ಬಿಟ್ಟು ಆಮೇಲೆ ತೋರಿಸಲ್ಲ ಅಂತೀಯ, ತೋರಿಸ್ತೀಯ? ನಿಮ್ಮ ಅಪ್ಪನ ಮೂತಿ ಇರೋದು ಹೆಂಗೆ? ರಂಜಿ ರಂಜಿ ಮೂತಿ ಇರೋದು ಹೆಂಗೆ? ಹಂಗ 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 ಹಂಗ. ಸಿದ್ದಜ್ಜನ ಮೂತಿ ಇರೋದು ಹೆಂಗೆ? ಸಿದ್ದಜ್ಜ ಹಂಗ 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 ಹಂಗ. ಅಮ್ಮ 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 ಅಮ್ಮ. ಅಂಬ ಹೆಂಗೆ ಕೂಗೋದು? ಹೆಂಗೆ ಕೂಗೋದಂಬ? ಅಂಬಾ ಅಂತೈತ, ಅಂಬಾ ಅಂತೈತ. ಇಲ್ಲಿ ಒಂದು ಫೋಟೋ ತಕೊಳ್ಳೋಣ. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡು.
Swastik Stupa, Bhima Jewelers, Sadguru Ayurveda Gram Flour Soap and Sangeeta Mobiles.
ಹ್ಞೂ ಮತ್ತು ರಾಮಚಿತ್ತ ಮಾಡೋದು ಹೆಂಗೆ ತೋರಿಸು. ರಾಮಚಿತ್ತ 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 ತೋರಿಸು. ರಾಮಚಿತ್ತ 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 ಮಾಡೋದು ಹೆಂಗೆ? ರಾಮಚಿತ್ತ ಮಾಡೋದು ತೋರಿಸು. ರಾಮಚಿತ್ತ ರಾಮಚಿತ್ತ ಮಾಡೋದು ತೋರಿಸು. ರಾಮಚಿತ್ತ ರಾಮಚಿತ್ತ ಮಾಡೋದು ತೋರಿಸು. ಎಲ್ಲಿ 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 ಹೆಂಗೆ ರಾಮಚಿತ್ತ ಮಾಡೋದು ತೋರಿಸು. ರಾಮಚಿತ್ತ ಮಾಡೋದು ತೋರಿಸು. ಸ್ವಾಮಿ ಜ್ಯೋತ ಮಾಡೋದು ತೋರಿಸು. ಟಿ ವಿ ಹಾಕಿದ್ದೀನಿ. ನಾವು ಈಗ ತಾನೇ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಅಲ್ಲೆಲ್ಲ ರಶ್ ಇತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಒಳಗಡೆ ಹೋಗಿ ನಾನು ನೋಡ್ರಿ. ಸರಿ, ಈಗ ತಾನೇ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ನಮ್ಮ ಗುಂಡ, ಆನಂದ್ ಸೂರ್ಯ, ಆನಂದ್ ಸೂರ್ಯ, ಉತ್ಸಜ್ಜಿ ಎಲ್ಲ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದೀವಿ. ನೋಡಿಲ್ಲಿ ಚಿನ್ನಮ್ಮ, ಇಲ್ಲೋಡ ಫೋಟೋ ತೆಗೀನಂತ. ಅಮ್ಮ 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 ಅಮ್ಮ. ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಕುಂತಿದ್ದೀವಿ. ಇವತ್ತು ಶುಕ್ರವಾರ ಅಂತ ನಮ್ಮ ಗುಂಡ ಪುಸಜ್ಜಿ ಎಲ್ಲ ಹೋಗಿದ್ರು ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿ ಬಂದು ಕುಂತಿದ್ದಾರೆ. ಗುಂಡ. ಶುಕ್ರವಾರ ಇವತ್ತು ಮನೇಲೆಲ್ಲ ಸಾರಿಸಿ, ಎಲ್ಲ ಎಲ್ಲ ಸಾರಿಸಿ, ದೇವ್ರ ಮನೆ ಎಲ್ಲ ಸ್ವಚ್ಛ ಮಾಡಿ, ಹೂವಿನ ಅಲಂಕಾರ ಎಲ್ಲ ಮಾಡಿ, ದೀಪ ಹಚ್ಚಿ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಈಗ ತಾನೇ ಮನೇಲಿ ಪೂಜೆ ಮಾಡಿಬಿಟ್ಟು. ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಮತ್ತು ಇವತ್ತು ಬೆಳಗ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ, ತರಕಾರಿ ಉಪ್ಪಿಟ್ಟು. ತರಕಾರಿ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ಈರುಳ್ಳಿ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿದ್ದೀನಿ ಒಗ್ಗರಣೆಗೆ. ರವೆ ಹುರಿದಿಟ್ಕೊಂಡಿದ್ದೀವಿ, ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀವಿ. ಮಧ್ಯಾಹ್ನ ಮಸ್ಕಾಯಿ ಸಾರು ಮಾಡೋಣ ಅಂತ ಹೀರೆಕಾಯಿ, ಬದನೆಕಾಯಿ, ಮೆಣಸಿನ್ಕಾಯಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಟೊಮೊಟೊ ಎಂಬತ್ತು ರೂಪಾಯಿ ಕೆ ಜಿ ಟೊಮೊಟೊ. ಒಂದು ಅರ್ಧ ಕೆ ಜಿ ಇತ್ತು ಮನೆಯಲ್ಲಿ, ಇನ್ನೊಂದು ಅರ್ಧ ಕೆ ಜಿ ತೊಗೊಂಡೆ. ನಲ್ವತ್ತು ರೂಪಾಯಿ ಅರ್ಧ ಕೆ ಜಿ ಟೊಮೊಟೊ, ಎಂಬತ್ತು ರೂಪಾಯಿ ಕೆ ಜಿ ಟೊಮೊಟೊ. ಮತ್ತು ಈಗ ತಿಂಡಿ ಆದಮೇಲೆ ಮಸ್ಕಾಯಿ ಸಾರು ಸಾಂಬಾರು ಮಾಡ್ತೀವಿ. ಉಪ್ಪಿಟ್ಟು ಉಪ್ಪಿಟ್ಟು ತಿಂದಾದಮೇಲೆ ಡೈಲಿ ಲಾಗ್ ಮಾಡ್ತಾಯಿದ್ದೀವಿ. ಸರಿ, ಹೀಗೆ ಒಂದೊಂದು ವಿಡಿಯೋಗಳು ಹಾಕ್ತಾ ಇರ್ತೀವಿ. ನಮ್ಮ ವಿಡಿಯೋಗಳು ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹೀಗೆ ಒಂದೊಂದು ವಿಡಿಯೋ ಹಾಕ್ತಾ ಇರ್ತೀವಿ.
ಬೀಜ ಹಾಕಿದೀಯಾ?
ಹ್ಞೂ, ಕಡಲೆ ಬೀಜ ಎಲ್ಲ ಹಾಕಿದ್ದೀವಿ ಉಪ್ಪಿಟ್ಟಿಗೆ. ತರಕಾರಿ, ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗೈತೆ. ಬಿಸಿ ಬಿಸಿ ಉಪ್ಪಿಟ್ಟು, ಬೆಳಗಿನ ಉಪಹಾರ. ತರಕಾರಿ ಎಲ್ಲ ತೆಗ್ದಿಕ್ಕೊಂಡಿದ್ದೀವಿ ಮಸ್ಕಾಯಿ ಸಾಂಬಾರು ಮಾಡೋಕ್ಕೆ. ಆಲೂಗೆಡ್ಡೆ ಒಂದು ಹಾಕಿದರೆ ಟೇಸ್ಟ್ ಬರುತ್ತೆ ಮಸ್ಕಾಯಿ ಸಾಂಬಾರು. ಹೀರೆಕಾಯಿ, ಬದನೆಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಮಸ್ಕಾಯಿ ಸಾಂಬಾರು ಮಾಡಿದರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬೇಳೆ ಹಾಕ್ಬಿಟ್ಟು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.